ಸಣ್ಣಾಕಿ ಇದ್ದಾಗ ಅಣ್ಣನ ಜೋಡಿ ಕಲತಿರಿ ಅಕ್ಷರ. ಸಾಲಿಯ ಒಳಗ ಸಾಯಿಬತ್ತಿಯಾಗ್ಲಿ ಅಂತ ನೀಡ್ಯಾರ ಸಕಾರ. ಸಣ್ಣಾಕಿ ಇದ್ದಾಗ ಅಣ್ಣನ ಜೋಡಿ ಕಲತಿರಿ ಅಕ್ಷರ. ಸಾಲಿಯ ಒಳಗ ಸಾಯಿಬತ್ತಿಯಾಗ್ಲಿ ಅಂತ ನೀಡ್ಯಾರ ಸಕಾರ. ಬಾಳಿಯ ಸುಳಿಯಂಗ ಬೆಳೆದು ಬಂದಿದೆ ಇಲ್ಲದ ಬ್ಯಾಸರ.
ಬಾಳಿಯ ಸುಳಿಯಂಗ ಬೆಳೆದ ಬಂದಿದೆ ಇಲ್ಲದ ಬ್ಯಾಸರ.
ಮನಿಯ ಮಹಾಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ ಮಮಕಾರ. ಮನಿಯ ಮಹಾಲಕ್ಷ್ಮಿ ಮಗಳಂತ ತಿಳಿದು ಮಾಡ್ಯಾರ ಮಮಕಾರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ನೀನು ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿಂದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತ್ಯಾಗಿ ಬಾಳವ್ವ ಇರುವ ತನಕ ಉಸಿರ.
ತವರಿನ ಒಳಗ ತಾಯಿ ತಂದೆ ಜೋಡಿ ಮಾಡಲಿಲ್ಲ ತಕರಾರ. 18 ವರ್ಷ ಅರಿಸಿ ಬಿಟ್ಟಿದೆ ಸಂಭ್ರಮದ ಸಾಗರ. ತವರಿನ ಒಳಗ ತಾಯಿ ತಂದೆ ಜೋಡಿ ಮಾಡಲಿಲ್ಲ ತಕರಾರ. 18 ವರ್ಷ ಅರಿಸಿ ಬಿಟ್ಟಿದೆ ಸಂಭ್ರಮದ ಸಾಗರ. ಮದವಿಯ ಮಾಡಿ ಮನೆ ಬಿಟ್ಟು ಕಳಸಾಗ ಸುರಸಾರ ಕಣ್ಣೀರ.
ಮಾಡಿ ಮನೆ ಬಿಟ್ಟ ಕೆಲಸ ಸುರ್ಸಾಲ ಕಣ್ಣೀರ.
ಏ ಪಟ್ಟ ಇದ್ದಾಕಿ ಬೆಟ್ಟದಂಗ ಬೆಳೆದು ಬಿಟ್ಟಲ್ಲ ಹುಟ್ಟೂರ. ಬೆಟ್ಟ ಇದ್ದಾಕಿ ಬೆಟ್ಟದಂಗ ಬೆಳೆದು ಬಿಟ್ಟಲ್ಲ ಹುಟ್ಟೂರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಚೆನ್ನಾಗಿ ಹುಟ್ಟನ್ನು ತರಬೇಕ ನೀವು ತಾಯಿ ತಂದೆ ಹೆಸರ.
ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ್ವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ್ವ ಇರುವ ತನಕ ಉಸಿರ.
ತಾಯಿ ತಂದೆ ನಿನಗ ತರಿವಿ ಹೇಳರ ಹೋಗಾಗ ವಿಚಾರ. ಕಲಿಯುಗ ಎಂಬುದು ಕೆಟ್ಟದ ತಂಗಿ, ಕಾಲಾಗಿರಲಿ ನೆದರ. ಏ ತಾಯಿ ತಂದೆ ನಿನಗ ತರಿವಿ ಹೇಳರ ಹೋಗಾಗ ವಿಚಾರ. ಕಲಿಯುಗ ಎಂಬುದು ಕೆಟ್ಟದ ತಂಗಿ, ಕಾಲಾಗಿರಲಿ ನೆದರ. ಬಾಬಾ ಮೈದುನ ಜೋಡಿ ಬಾಂಧವ್ಯದಿಂದ ನೋಡಿ ಹೊತ್ತ ಮನೆಯ ಬಾರ.
ಬಾಂಧವ್ಯದಿಂದ ನೋಡಿ ಹೊತ್ತ ಮನೆಯ ಬಾರ.
ಏ ಕಷ್ಟ ಬಂದರೂ ನಿಷ್ಠೆಯಿಂದನೇ ಇರಬೇಕ ನಿರ್ಧಾರ. ಕಷ್ಟ ಬಂದರೂ ನಿಷ್ಠೆಯಿಂದನೇ ಇರಬೇಕ ನಿರ್ಧಾರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಎನ್ನಾಗಿ ಹೊಟ್ಟೆಯನ್ನು ತರಬೇಕು ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ್ವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಿಯಾಗಿ ಬಾಳವ್ವ ಇರುವ ತನಕ ಉಸಿರ.
ತಾಳ್ಕೊಂಡು ನಡಿಯಂತ ಕೊರಳಾಗ ನಿಮಗ ತಾಳಿಯ ಕಟ್ಟ್ಯಾರ. ಕಾಲನ ಬೆರಳಿಗೆ ನೆದರಿಟ್ಟು ನಡಿಯಂತ ಹಾಕ್ಯಾರ ಕಾಲುಂಗುರ. ಏ ತಾಳ್ಕೊಂಡು ತಾಳ್ಕೊಂಡು ನಡಿಯಂತ ಕೊರಳಾಗ ನಿಮಗ ತಾಳಿಯ ಕಟ್ಟ್ಯಾರ. ಕಾಲನ ಬೆರಳಿಗೆ ನೆದರಿಟ್ಟು ನಡಿಯಂತ ಹಾಕ್ಯಾರ ಕಾಲುಂಗುರ. ಕಾಮಕ ಜನರು ಕಣ್ಣ ಹಾಕ್ಬಾರ್ದೆಂದು ಎಟ್ಟ.
ಸಿಂಧೂರ.
ಜನರು ಕಣ್ಣ ಹಾಕ್ಬಾರ್ದ ಇಂತಾರ ಶೌರಾನ.
ಏ ಬಂಗಾರದಂಗ ನಿನ್ನ ಬಾಳ್ವೆ ಆಗಲ್ಲಂತ ಬಳಿಯ ಹಾಕಿ ಹಸುರ. ಬಂಗಾರದಂಗ ನಿನ್ನ ಬಾಳ್ವೆ ಆಗಲ್ಲಂತ ಬಳಿಯ ಹಾಕಿ ಹಸುರ.
ಚೆನ್ನಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟನ್ನು ತರಬೇಕು ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತಾಗಿ ಬಾಳುವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳುವ ಇರುವ ತನಕ ಉಸಿರ.
ಅತ್ತಿ ಮಾವ ನಿನಗೆ ಎತ್ತಿ ಕೊಟ್ಟರ ಮಾತಾಡಬ್ಯಾಡ ಎದುರ. ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡುವ ಉಪಚಾರ. ಅತ್ತಿ ಮಾವ ನಿನಗೆ ಎತ್ತಿ ಕೊಟ್ಟರ ಮಾತಾಡಬ್ಯಾಡ ಎದುರ. ಅವರ ನಿನ್ನ ತಾಯಿ ತಂದೆ ಅಂತ ತಿಳಿದು ಮಾಡುವ ಉಪಚಾರ. ಏ ನಿಂದವನಿಲ್ಲ ನಂಗ ನೆಗೆನಿ ಮಕ್ಕಳ ಜೋಡಿ ಇರಬೇಕು ಬಂಗಾರ.
ಇರಬೇಕು ಬಂಗಾರ.
ಏ ಸಂಸಾರ ಗುಟ್ಟ ಹೇಳ್ಬೇಡ ಒತ್ತ ಇರಬೇಕ ಬಂಗಾರ. ಸಂಸಾರ ಗುಟ್ಟ ಹೇಳ್ಬೇಡ ಒತ್ತ ಇರಬೇಕ ಬಂಗಾರ.
ಚೆನ್ನಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗರ್ತಾಗಿ ಬಾಳುವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರ್ತಾಗಿ ಬಾಳುವ ಇರುವ ತನಕ ಉಸಿರ.
ನಡೆಯುವ ಮನೆತನ ನಡುವೆ ಮುರಿಯತಾರ ಜನಾದ ಸುಮಾರ. ಮಂದಿ ಮಾತಿಗೆ ಮಾನವತೆ ಕೊಡಬೇಡ ನಡೆಯುವ ಎಚ್ಚರ. ನಡೆಯುವ ಮನೆತನ ನಡುವೆ ಮುರಿಯತಾರ ಜನಾದ ಸುಮಾರ. ಮಂದಿ ಮಾತಿಗೆ ಮಾನವತೆ ಕೊಡಬೇಡ ನಡೆಯುವ ಎಚ್ಚರ. ನಿಮಿತಿ ವರ್ಷ ನಿಂತ ನೋಡ್ತಾರ ಮಾಡಕೋತ ನಕರ.
ಮಾಡಿಕೊಟ್ಟ
ಏ ಕಾಲನ ಮಚ್ಚಿ ಒಗೆಯವ ಬೆಚ್ಚಿ ಅರಿಯಲಿ ನೆತ್ತಾರ. ಕಾಲನ ಮಚ್ಚಿ ಒಗೆಯವ ಬೆಚ್ಚಿ ಅರಿಯಲಿ ನೆತ್ತಾರ.
ಚೆನ್ನಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಗಂಡನ ಮನೆಯಾಗ ಗಂಡನ ಮನೆಯಾಗ ಗರ್ಜಾಗಿ ಬಾಳವ್ವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಕರ್ತಾಗಿ ಬಾಳವ್ವ ಇರುವ ತನಕ ಉಸಿರ.
ಪತಿಯ ಹೊರತು ಗತಿ ಇಲ್ಲ ತಂಗಿ ಗಂಡನ ದೇವರ. ಗಂಡನ ಸೇವೆ ಮಾಡಿ ಗಂಡನ ಗರ್ತಿಯಲ್ಲಿ ಮುಟ್ಟಾರ ಮುಕ್ತಿ ಶಿಖರ. ಏ ಪತಿಯ ಹೊರತು ಗತಿ ಇಲ್ಲ ತಂಗಿ ಗಂಡನ ದೇವರ. ಗಂಡನ ಸೇವೆ ಮಾಡಿ ಗಂಡನ ಗರ್ತಿಯರು ಮುಟ್ಟಾರ ಮುಕ್ತಿ ಶಿಖರ. ಕಡಲೆ ಮೊಟ್ಟೆ ಕಾಸು ಬೆಳೆದು ನೀವು ಕೇಳಿರಬೇಕು ಹೆಸರ.
ಬಟ್ಟೆ ಕಾಶಿ ಬಾಯದನು ಕೇಳಿರ್ಬೇಕ ಹೆಸರ.
ಏ ಶೀಲಾದ ಸಲುವಾಗಿ ಶಿಶುವಿನ ಕೊಂಡಾನ ಟೇಷನ್ ಮಾಸ್ತಾರ. ಶೀಲಾದ ಸಲುವಾಗಿ ಶಿಶುವಿನ ಕೊಂದ ಟೇಷನ್ ಮಾಸ್ತಾರ.
ಚೆನ್ನಾಗಿ ಹೊಟ್ಟೆದು ತರಬೇಕಡೆವ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿದ ತರಬೇಕು ನೀವು ತಾಯಿ ತಂದೆ ಹೆಸರ.
ಗಂಡನ ಮನೆಯಾಗ ಖರ್ಚಾಗಿ ಬಾಳವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಖರ್ಚಾಗಿ ಬಾಳವ ಇರುವ ತನಕ ಉಸಿರ. ಹಲೋ, ಸೌಕಸಾಡ್ರಿ.
ಇಬ್ರು ಏನ್ ಮಾಡ್ಲಕತ್ತೀರಿ?
ಬೇತ ಹೇಳಾಕತ್ತೀನಿ ಇವ ಕಾಕ.
ಪತಿಯ ಹೊರತು ಗತಿ ಇಲ್ಲ ತಂಗಿ ಗಂಡನ ದೇವರ. ಗಂಡನ ಸೇವೆ ಮಾಡಿ ಗಂಡನ ಗರ್ತರ ಮುಟ್ಟಾರ ಮುಕ್ತಿ ಶಿಖರ. ಪತಿಯ ಹೊರತು ಗತಿ ಇಲ್ಲ ತಂಗಿ ಗಂಡನ ದೇವರ. ಗಂಡನ ಸೇವೆ ಮಾಡಿ ಗಂಡನ ಗರ್ತರ ಮುಟ್ಟಾರ ಮುಕ್ತಿ ಶಿಖರ. ಕಡಲೆ ಮೊಟ್ಟೆ ಕಾಸು ಬಾಯಿದು ಕೇಳಿರಬೇಕು ಹೆಸರ.
ಬಟ್ಟೆ ಕಾಶಿ ಬಾಯದನು ಕೇಳಿರ್ಬೇಕ ಹೆಸರ.
ಏ ಶೀಲಾದ ಸಲುವಾಗಿ ಶಿಶುವಿನ ಕೊಂಡಾನ ಟೇಷನ್ ಮಾಸ್ತಾರ. ಶೀಲಾದ ಸಲುವಾಗಿ ಶಿಶುವಿನ ಕೊಂಡ
ನಮಸ್ಕಾರ. ಚೆನ್ನಾಗಿ ಹೊಟ್ಟೆದು ತರಬೇಕಡೆವ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿದ ತರಬೇಕು ನೀನು ಹಡದವರ ಹೆಸರ.
ಗಂಡನ ಮನೆಯಾಗ ಖರ್ಚಾಗಿ ಬಾಳುವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಖರ್ಚಾಗಿ ಬಾಳುವ ಇರುವ ತನಕ ಉಸಿರ.
ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರ್ತಿ ತಿಳಿಯ ಬ್ಯಾಡ್ರಿ ಹಗರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತಿದಳು ಚೌರ.
ಏ ಹೇಮರೆಡ್ಡಿ ಮಲ್ಲಮ್ಮ ಹೆಚ್ಚಿನ ಗರ್ತಿ ತಿಳಿಯ ಬ್ಯಾಡ್ರಿ ಹಗರ. ಹುಚ್ಚ ಗಂಡನ ಹುಡುಕ್ಯಾಡಿ ತಂದು ಬೀಸತ್ತಿದಳು ಚೌರ. ಸತ್ಯ ಸಾವಿತ್ರಿ ಸತ್ತ ಗಂಡನ ಉಳಿಸಿಕೊಂಡ ಉಸಿರ.
ಸಾವಿತ್ರಿ ಸತ್ತ ಗಂಡನು ಉಳಿಸಿಕೊಂಡಳ ಉಸಿರ.
ಏ ಪತಿಯ ಸೇವದಾಗ ಪರಕ ತರಬ್ಯಾರವ ಬಾಳನ ಪಾವಾರ. ಪತಿಯ ಸೇವದಾಗ ಪರಕ ತರಬ್ಯಾರವ ಬಾಳನ ಪಾವಾರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ನೀವು ಹಡದ ಹೆಸರ.
ಗಂಡನ ಮನೆಯಾಗ ಗರತಿಯಾಗಿ ಬಾಳವ್ವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರತಿಯಾಗಿ ಬಾಳವ್ವ ಇರುವ ತನಕ ಉಸಿರ.
ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಶಾಂತಾಗ ಬಾಳ ಅವ ಭಂಡಾರ. ಜಾಡಿ ಹೊತ್ತು ನಾವು ಜಗ ತಿರುಗುತ್ತೇವೆ ಅಚ್ಚವನ ಭಂಡಾರ. ಏ ಮುದ್ದೇಬಿಹಾಳ ತಾಲೂಕ ಹಡಲಗೇರಿ ಹುಡುಗರಿಗೆ ಬಾಳ ಅವ ಭಂಡಾರ. ಜಾಡಿ ಹೊತ್ತು ನಾವು ಜಗ ತಿರುಗುತ್ತೇವೆ ಅಚ್ಚವನ ಭಂಡಾರ. ಸಕನಾಳ ಗುರುಲಿಂಗ ಸಾಹಿತ್ಯ ಬರದ ಮಾಡಮ ಸಂಸಾರ.
ಸಾಹಿತ್ಯ ಬರದ ಮಾಡನ ಸಂಸಾರ.
ಪರಸ್ತ್ರೀಯರ ಪಾದಕ್ಕ ತಾಯಂತ ಮಾಡಿ ನಮಸ್ಕಾರ. ಪರಸ್ತ್ರೀಯರ ಪಾದಕ್ಕ ತಾಯಂತ ಮಾಡಿ ನಮಸ್ಕಾರ.
ಹೆಣ್ಣಾಗಿ ಹುಟ್ಟಿದ ತರಬೇಕ ತವರೂರಿನ ಹೆಸರ.
ಹೆಣ್ಣಾಗಿ ಹುಟ್ಟಿದ ತರಬೇಕು ನೀವು ತಾಯಿ ತಂದೆ ಹೆಸರ.
ಗಂಡನ ಮನೆಯಾಗ ಗರತಿಯಾಗಿ ಬಾಳವ್ವ ಇರುವ ತನಕ ಉಸಿರ. ಗಂಡನ ಮನೆಯಾಗ ಗರತಿಯಾಗಿ ಬಾಳವ್ವ ಇರುವ ತನಕ ಉಸಿರ.